ಸಿನಿಮೆಯ ರೀತಿಯಲ್ಲಿ ಕಾರನ್ನೊಂದು ಕಳ್ಳತನ ಮಾಡಿದ್ದ ಖದೀಮರ ಹಿಡಿಮುರಿ ಕಟ್ಟುವಲ್ಲಿ kalaburgi ಪೊಲೀಸರು ಯಶಸ್ವಿಯಾಗಿದ್ದಾರೆ. ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ನಾಲವಾರ ಗ್ರಾಮದಲ್ಲಿ ಕಳೆದ ಜನವರಿ ಮೂವತ್ತರಂದು ನಡೆದ ಕೋರಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಅಂತಾರಾಜ್ಯ ಕುಖ್ಯಾತ ಐದು ಜನ ಕಳ್ಳರ ತಂಡ ಇನೋವಾ ಕಾರನ್ನೊಂದು ಕಳ್ಳತನ ಮಾಡಿ ಪರಾರಿಯಾಗಿದ್ದರು. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡ ವಾಡಿ ಪೊಲೀಸ್ ಠಾಣೆಯ ಪೊಲೀಸರು ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದರು. ಮಹಾರಾಷ್ಟ್ರದ ಬೀಡ್ ಜಿಲ್ಲೆಯ ಏಕಾಂತಪಾಡಿ ಹಾಗೂ ಪುಣೆ ನಗರದ ವಾಘೋಲಿಯಲ್ಲಿ ಕಾರ್ಯಾಚರಣೆ ನಡೆಸಿದ ಪೊಲೀಸರು ಪ್ರಮುಖ ಆರೋಪಿ ವಿಠಲ್ ಲಸ್ಕರಿ ಹಾಗೂ ಸಹಚರರಾದ ಪ್ರಶಾಂತ್ ಪರಶುರಾಮ್ ಗಾಯಕ್ವಾಡ್, ಏಕನಾಥ್ ವಾಡಿ, ಸಹದೇವ್ ತಾಂದಾಳೆ ಹಾಗೂ ರಾಜು ಗಾಯಕ್ವಾಡ್ ಎಂಬುವರನ್ನು ಬಂಧಿಸಿ ಕಾರನ್ನ ವಶಕ್ಕೆ ಪಡೆದಿದ್ದಾರೆ. ಜೇವರ್ಗಿ ಪಟ್ಟಣದ ದತ್ತು ಗುತ್ತೇದಾರ್ ಎಂಬುವವರು ಕೋರೆ ಸಿದ್ದೇಶ್ವರ ಜಾತ್ರೆಗೆ ತೆರಳಿದ ವೇಳೆ ಅವರನ್ನು ಫಾಲೋ ಮಾಡಿದ ಖದೀಮರು ದತ್ತು ಬಳಿ ಇದ್ದ ಇನೋವಾ ಕಾರಿನ ಕೀಯನ್ನು ಎಗರಿಸಿ ಕಾರನ್ನ ಕಳ್ಳತನವೆಸಗಿ ಪರಾರಿಯಾಗಿದ್ದರು. ದೊಡ್ಡ ದೊಡ್ಡ ಜಾತ್ರೆಗಳಲ್ಲಿ ಖದೀಮರು ಹೊಂಚು ಹಾಕಿ ಕಾರುಗಳನ್ನ ಕಳ್ಳತನ ಮಾಡುವ ಮೂಲಕ ಆ ಕಾರುಗಳ ನಂಬರ್ ಪ್ಲೇಟ್ ಚೇಂಜ್ ಮಾಡಿ ಅವುಗಳಲ್ಲಿ ಗಾಂಜಾ ಸಾಗಾಣಿಕೆ ಮಾಡುತ್ತಿದ್ದರು ಎಂಬುದು ಪೊಲೀಸರ ವಿಚಾರಣೆಯಿಂದ ತಿಳಿದು ಬಂದಿದ್ದು, ಬಂಧಿತ ಆರೋಪಿಗಳನ್ನ ನ್ಯಾಯಾಂಗ ವಶಕ್ಕೆ ನೀಡಲಾಗಿದೆ.
kalaburgi ಜಿಲ್ಲೆಯ kalaburgi ಜಿಲ್ಲೆಯ ವಾಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಾಲ್ವಾರ ಗ್ರಾಮದ ಕೋರಿ ಸಿದ್ದೇಶ್ವರ ಜಾತ್ರೆಯಲ್ಲಿ ಮೂವತ್ತು January twenty twenty five night around eight ತರ್ಟಿರಿಂದ nine P M ಮಧ್ಯ ಅವಧಿಯಲ್ಲಿ ಒಂದು Innova car registration number P Y zero one C M double five zero five ಕಾರನ್ನು ಯಾರೋ ಅಪರಿಚಿತರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಒಂದು ವಾಡಿ ಪೊಲೀಸ್ ಸ್ಟೇಷನ್ ಬರುತ್ತೆ. ಅದು ತಕ್ಷಣ ನಮ್ಮ ಅಧಿಕಾರಿಗಳು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಕಳ್ಳತನ ಪ್ರಕರಣ four bar twenty twenty five Wadi police station ಪ್ರಕರಣ ದಾಖಲಿಸಿಕೊಂಡಿರ್ತಾರೆ. ಆಮೇಲೆ ಪ್ರಾಥಮಿಕ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡಿದ ಮೇಲೆ ಯಾರು ಕರ್ಕೊಂಡು ಹೋಗಿದ್ರು ಅನ್ನೋದು ರೀತಿಯಲ್ಲಿ ಎಂಟೈರ್ ರೂಟ್, ಇವಾಗ ಯಾರು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೋ ಅವ್ರ ಎಂಟೈರ್ ರೂಟಲ್ಲಿ ಎಲ್ಲ ಸೈಂಟಿಫಿಕ್ ಎವಿಡೆನ್ಸು ಮತ್ತು ಹ್ಯೂಮನ್ ಇಂಟೆಲಿಜೆನ್ಸ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಟಿಲ್ ಬೀಡ್ವರೆಗೂ ಹೋಗಿ ಬೀಡಲ್ಲಿ ಮತ್ತೆ ಅಲ್ಲಿನೂ ಮಾಹಿತಿ ಮಧ್ಯಪ್ರದೇಶ ರಾಷ್ಟ್ರ ಬೀಡ್ ಜಿಲ್ಲೆಯಲ್ಲಿ ಅಲ್ಲಿವರೆಗೂ ರೀಚ್ ಆಗಿ ಅಲ್ಲಿ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಪುಣೆ ಪುಣೆಯಲ್ಲಿ ವಾಗೋಲಿ ಏರಿಯಾ ಹವೇಲಿ ಪುಣೆ ಹೋಗ್ಬಿಟ್ಟು ಆರೋಪಿತನ್ನು ಆರೋಪಿತರನ್ನು ಮತ್ತು ಗಾಡಿಯನ್ನು ವಶಪಡಿಸಿಕೊಂಡು ಇವತ್ತು ಮೇಯ್ನ್ ಆರೋಪಿ ಯಾರಿದ್ದಾರೆ ವಿಠ್ಠಲ್ ತಂದೆ ಸಕಾರಾಮ್ ಲಷ್ಕರೆ ಅಂತ ಮೂವತ್ತೆಂಟು ವರ್ಷ, ಇವರು ಡ್ರೈವರ್ ಕೆಲಸ ಮಾಡ್ತಾರೆ, ವಾಗೋಲಿ ಏರಿಯಾ ಪುಣೆದಲ್ಲಿರ್ತಾರೆ. ಇವರನ್ನು ನಾವು ದಸ್ತಗಿರಿ ಮಾಡಿ ಇನ್ನೋವಾ ಕಾರ್ ಏನು ಹೋಗಿದೆಯೋ ಅದು ರಿಕವರಿ ಮಾಡಿದ್ದೀವಿ. ಬಟ್ ಇದರಲ್ಲಿ ಮೇಯ್ನ್ ನಾವು ಅವ್ರನ್ನ ವಿಚಾರಣೆ ಮಾಡಿರೋ ಸಂದರ್ಭದಲ್ಲಿ ನಮಗೆ ಸಾಕಷ್ಟು ಮಾಹಿತಿ ನಮಗೆ ಕಂಡು ಬಂದಿದೆ. ಅದು ಯಾವ ತರಹ ಕಳ್ಳತನ ಮಾಡ್ತಾರೋ, ಯಾವ ಥರ ಚೂಸ್ ಮಾಡ್ಕೊಳ್ತಾರೋ ಅನ್ನೋದು ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಅವರು ಮೊದಲನೇದಾಗಿ ಕಳ್ಳತನ ಮಾಡೋಕ್ಕಿಂತ ಮುಂಚೆ ಎಲ್ಲ ಕಡೆ ಯಾವ್ಯಾವ ಜಾತ್ರೆಗಳಿದೆ ಅನ್ನೋದು ಒಂದು ಪಟ್ಟಿ ಮಾಡ್ತಾರೆ. ಅದು ಅಂದರೆ ಸಣ್ಣ ಪುಟ್ಟ ಜಾತ್ರೆ ಅಲ್ಲ, ದೊಡ್ಡ ದೊಡ್ಡ ಜಾತ್ರೆಗಳು, ಒಂದು ಸಾಕಷ್ಟು ಮೋರ್ ಜಾಸ್ತಿ ಜನ ಸೇರುವುದು ಯಾವುದು ಜಾತ್ರೆಗಳಂತ ಪಟ್ಟಿ ಮಾಡಿಕೊಂಡು ಆ ಜಾತ್ರೆ ಸಮಯದಲ್ಲಿ ಬಂದು ಪಾರ್ಕಿಂಗ್ ಏರಿಯಾಕ್ಕೆ ರೀಚ್ ಆಗಿ ಅವ್ರದ್ದೊಂದು ಟೀಮು ನಾಲ್ಕು ಅಥವಾ ಐದು ಜನ ಟೀಮ್ ಇರ್ತಾರೆ. ಅದರಲ್ಲಿ ದೊಡ್ಡ ಗಾಡಿ ಯಾವುದಿದೆಯೋ ಪಾರ್ಕ್ ಮಾಡಿಕೊಂಡು ಕೀಯನ್ನು ಬೆಲ್ಟಿಗೆ ಹಾಕ್ಕೊಂಡು ಹೋಗ್ತಾರೆ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸೆಲೆಕ್ಟ್ ಮಾಡ್ಕೊಂಡು ಅವ್ರ ಹಿಂದೆ ಫಾಲೋ ಮಾಡ್ತಾ ಹೋಗ್ತಾರೆ. ಎಲ್ಲಿ ಜನ ಕ್ರೌ ಎಲ್ಲಿ ಕ್ರೌಡ್ ಇರುತ್ತೋ ಅಂಥ ಸಮಯದಲ್ಲಿ ಹೋಗ್ಬಿಟ್ಟು ಅವ್ರನ್ನ ಕೀ ಓಪನ್ ಮಾಡಿ ತಗೊಂಡು ಬಂದ್ಬಿಡ್ತಾರೆ. ಮತ್ತೆ ವಾಪಸ್ ಎಲ್ಲಿ ಕಾರ್ ಪಾರ್ಕ್ ಮಾಡಿರ್ತಾರೆ ಅಲ್ಲಿಗೆ ಬಂದು ಕಾರು ಡೋರ್ ಓಪನ್ ಮಾಡಿಕೊಂಡು ಚಾಲು ಮಾಡಿಕೊಂಡು ಡೈರೆಕ್ಟ್ ಸೀದಾ ವಾಪಸ್ಸು ಅವರು ಬೀಡಕ್ಕೆ ಹೋಗ್ಬಿಡ್ತಾರೆ. ಬೀಡಲ್ಲಿ ಅವರು ಅವ್ರದ್ದು ಒಂದು ಶೆಡ್ ಅಂತಿದೆ, ಅಲ್ಲಿಗೆ ತೊಗೊಂಡು ಹೋಗ್ತಾರೆ. ಬಟ್ ಹೋಗೋಕ್ಕಿಂತ ಮುಂಚೆ ರಸ್ತೆಯಲ್ಲಿ ಅವರು ನಂಬರ್ ಪ್ಲೇಟ್ ಚೇಂಜ್ ಮಾಡೋದು, ಯಾರಿಗೂ ಡೌಟ್ ಬರಬಾರ್ದು ಅಂತ ಅವರಿಗೆ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿರ್ತಾರೆ. ಈ ಇದರಲ್ಲಿನೂ ಅವರು ನಾಲ್ವಾರದಲ್ಲಿ ಅವರು ಏನು ಓನರ್ ಯಾರಿದ್ದಾರೆ ಅವರು ಕೀ ಚಾಬಿಯನ್ನು ಕಿತ್ಕೊಂಡು ಕಳ್ಳತನ ಮಾಡಿಕೊಂಡು ಹೋಗಿ ಪಾರ್ಕಿಂಗ್ ಏರಿಯಾದಲ್ಲಿ ಆ ಗಾಡಿ ಡೋರ್ ಓಪನ್ ಮಾಡಿಕೊಂಡು ಆನ್ ಮಾಡಿಕೊಂಡು, ಇದೇ ಮೇಯ್ನ್ ಯಾರು ಆರೋಪಿತರು ನಾವು ಬಂಧಿಸಿದೋ ಅವರೇ ಮೇಯ್ನ್ ಡ್ರೈವರು. ಓಪನ್ ಮಾಡಿಕೊಂಡು ಅವರು ಸೀದಾ ನಾಲ್ವಾರದಿಂದ ವಾಡಿ ಬಲರಾಮ್ ಚೌಕು ಮತ್ತು ಯಾದಗಿರಿ ಕ್ರಾಸು, ಶಾಬಾದ್, ಅಲ್ಲಿಂದ ಮೈನ್ ಸಿಟಿ ರಿಂಗ್ ರೋಡಿಗೆ ಬಂದು ಅಲ್ಲಿಂದ ಮತ್ತೆ ಆಲಂದ್ ಚೆಕ್ ಪೋಸ್ಟ್ ಮುಖಾಂತರ ಸೀದಾ ಆಲಂದು, ಖಜೂರಿ ಬಾರ್ಡರ್, ಉಮರ್ಗಾ, ಉಮರ್ಗಾದಿಂದ ಬೀಡಕ್ಕೆ ಹೋಗಿರ್ತಾರೆ. ನಮ್ಮ ಅಧಿಕಾರಿಗಳು, ನಮ್ಮ ಟೀಮ್ ಏನಿದೆಯೋ ಅದು D Y S P Shankaragouda Patil ಮತ್ತು ಸಿ ಪಿ I Chandrashekhar Tigadi ಮತ್ತು ವಾಡಿ ಪಿ ಎಸ್ ಐ ಮತ್ತು ಅವರದೇ ಟೀಮ್ ಆಗಿರುವಂತಹ ಆ ಟೀಮಲ್ಲಿ ಯಾರು Shri Ramanaiah H C two eighty eight, Ravindra C P C two three six, Arif C P C four three nine, Ramesh C P C two sixty three, Balram H C one forty four C D R V ಉಪ ಅದು ಸಿ ಡಿ ಆರ್ ವಿಭಾಗ. ಇದರೇ ಇವರೆಲ್ಲ ಟೀಮ್ ಕಂಟಿನ್ಯೂಯಸ್ ಆಗಿ ಕಳ್ಳತನ ಆಗಿದೆ. ಇಮಿಡಿಯೇಟಾಗಿ ನೆಕ್ಸ್ಟ್ one ಅವರಿಂದಲೇ ಎಂಟೈರ್ ಅವ್ರದ್ದು ಏನು ಕಳ್ಳತನ ಮಾಡ್ಕೊಂಡು ಯಾವ ರೂಟ್ ಫಾಲೋ ಮಾಡಿ ಬೀಡ್ವರ್ಗೆ ಹೋಗಿದ್ರು ಅದೇ ರೂಟಲ್ಲಿ ಎಲ್ಲ ಕಡೆ ಮಾಹಿತಿ ಕಲೆಕ್ಟ್ ಮಾಡ್ತಾ ಈ ಥರ ಗಾಡಿ ಯಾವ ರೂಟಲ್ಲಿ ಹೋಗಿದೆ ಅನ್ನೋದು, ಸೈಂಟಿಫಿಕ್ ಎವಿಡೆನ್ಸು ಮತ್ತು ಎಲ್ಲ ಹ್ಯೂಮನ್ ಇಂಟೆಲಿಜೆನ್ಸು ಅದೆಲ್ಲ ತಿಳ್ಕೊಳ್ತಾ ಟಿಲ್ ಬೀಡ್ವರೆಗೂ ಇಮಿ ವಿತಿನ್ ಟೂ ತ್ರೀ ಡೇಸಲ್ಲಿ, ತ್ರೀ ಫೋರ್ ಡೇಸಲ್ಲಿ ನಾವು ಬೀಡಿಗೆ ರೀಚ್ ಆಗಿದ್ವಿ. ಬೀಡಲ್ಲಿನೂ ಒಂದು ಟೂ ಡೇಸ್ ಕ್ಯಾಂಪ್ ಮಾಡಿ ಅಲ್ಲಿ ಯಾರಿದ್ದಾರೋ ಅಂತ ಐಡೆಂಟಿಫೈ ಮಾಡಿಕೊಂಡು ಅವರು ಎಲ್ಲಿದ್ದಾರೆ ಅಂತ ತಿಳ್ಕೊಂಡು ಮತ್ತು ಅದರಲ್ಲಿ ಮೇಯ್ನ್ ಆರೋಪಿ ಪುಣೆದಲ್ಲಿದ್ದಾರೆ ಅಂತ ತಿಳ್ಕೊಂಡು ಮತ್ತು ಅಲ್ಲಿಂದ ಪುಣೆಗೆ ಹೋಗಿ ಅಲ್ಲಿನೂ ನಮ್ಮ ಸಿ ಪಿ ಐ ಚಂದ್ರಶೇಖರ್ ತಿಗಡಿ ಮತ್ತು ಪಿ ಎಸ್ ಐ ತಿರುಮಲೇಶು ಮತ್ತು ಅವರ ಟೀಮ್ ಎಲ್ಲ ಪುಣೆಗೆ ಹೋಗಿ ಮತ್ತು ಪುಣೆಯಿಂದ ಅವರು ಆರೋಪಿ ಇರುವ ಜಾಗಕ್ಕೆ ಹೋಗ್ಬಿಟ್ಟು ಅವರನ್ನೇ ಮತ್ತು ಅವರು ಕಳ್ಳತನ ಮಾಡಿಕೊಂಡು ಗಾಡಿಯನ್ನು ವಶಪಡಿಸ್ಕೊಂಡು ಮತ್ತೆ kalaburgiಗೆ ಬಂದಿದ್ದು ವಿಚಾರಣೆ ಮಾಡಿ ಅವರನ್ನು ದಸ್ತಗಿರಿಗೆ ಮಾಡಲಾಗಿದೆ. ಇಷ್ಟೊಂದು ತುಂಬ ಎಫರ್ಟ್ಸ್ ಮಾಡಿ ಯಾವ ಎಲ್ಲಿನೂ ಒಂದು ನೆಗ್ಲಿಜೆನ್ಸು ಅಥವಾ ಕ್ಯಾಶುವಲ್ ಆ್ಯಟಿಟ್ಯೂಡ್ ತೋರಿಸಲಾರ್ದೆ, ಹಗಲು ರಾತ್ರಿ ಅನ್ ಇಲ್ಲಾರ್ದೆ ಕಷ್ಟಪಟ್ಟು ಕಲರ್ನು ಐಡೆಂಟಿಫೈ ಮಾಡಿ ಮತ್ತು ಗಾಡಿಗಳನ್ನು ರಿಕವರಿ ಮಾಡಿ ಅವ್ರನ್ನ ದಸ್ತಗಿರಿ ಮಾಡಿಕೊಂಡು ಬಂದಿದ್ರು ಬಂದಿರುವಂತಹ ನಮ್ಮ ಶಹಾಬಾಗ್ ಉಪವಿಭಾಗದ ಅಧಿಕಾರಿಗಳು, ಎಸ್ಪೆಷಲಿ ಶಂಕರಗೌಡ ಪಾಟೀಲ್ ಅವರು ಸೂಪರ್ವಿಷನಲ್ಲಿ ಮತ್ತು ಸಿ ಪಿ ಐ ಚಿತ್ತಾಪುರ್ ತಿರುಮಲೇಶ್ ಅವರ ಟೀಮಲ್ಲಿ ಯಶಸ್ವಿ ಆಗಿದ್ದಾರೆ. ಅವರಿಗೆ ನಾನು ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ನಾನು ವೈಯಕ್ತಿಕವಾಗಿ ಈ ಸಭೆ ಮುಖಾಂತರ ಅಭಿನಂದನೆಗಳು ತಿಳಿಸುತ್ತೇನೆ.
ನಂಬರ್ ಚೇಂಜ್ ಮಾಡಿದ್ರಲ್ಲ, ಇದು ಮಹಾರಾಷ್ಟ್ರ ನಂಬರ, ಕರ್ನಾಟಕ
ನಂಬರ್ ಬೇರೆ ನಂಬರ್ ಹಾಕಿರ್ತಾರೆ,
ಪ್ಲೇಟ್ ನಂಬರ್ ಪ್ಲೇಟ್ ತೆಗೆದು ಬಿಡ್ತಾರೆ.
ಅಂದ್ರೆ ಕರ್ನಾಟಕ ಸ್ಟೇಟ್ ಹಾಕ್ತಿರು, ಮಹಾರಾಷ್ಟ್ರ ಮಹಾರಾಷ್ಟ್ರ ನಂಬರ್.
ಮಹಾರಾಷ್ಟ್ರ ನಂಬರ್.
ಇದು ಆ್ಯಕ್ಚುಲಿ
ಅವರು ಅವರು ಈ ಹಿಂದೇನು ನಮ್ಮ ವಿಚಾರಣೆಯಲ್ಲಿ ಕೆಲವೊಂದು ಅಂಶಗಳು ಕಂಡು ಬಂದಿದೆ. ಅದು ಅವರು ಬದಾಮಿಯಲ್ಲಿ ಬನಶಂಕರಿ ಜಾತ್ರೆಯಲ್ಲಿ ಒಂದು ಎರ್ಟಿಗಾ ವೆಹಿಕಲ್ ಕಳ್ತನ ಮಾಡಿದರು ಅಂತ ತಿಳಿಸಿರ್ತಾರೆ. ಮತ್ತು ಅದೇ ರೀತಿಯಿಂದ ತೆಲಂಗಾಣದಲ್ಲಿ ಎಮಿಗ್ನೂರಲ್ಲಿ ಒಂದು ಇನ್ನೋವಾ ಕ್ರಿಸ್ಟಾ ಗಾಡಿ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಕಳ್ಳತನ ಮಾಡಿದ್ದಾರೆ ಅಂತ ಅವರು ವಿಚಾರಣೆಯಲ್ಲಿ ತಿಳಿಸಿರ್ತಾರೆ. ಮತ್ತು ಅದನ್ನು ನಾವು ಫಾಲೋ ಅಪ್ ಮಾಡ್ತೀವಿ. ಈ ಇದರಲ್ಲಿನೂ ಇನ್ನೂ ಕೆಲವೊಂದು ಆರೋಪಿಗಳು ಅವರು ಯಾರು ಅಂತ ನಮ್ಗೆ ಗೊತ್ತಾಗಿದೆ. ಅವ್ರನ್ನೂ ನಾವು ಆದಷ್ಟು ಬೇಗ ಅವರನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಿ ದಸ್ತಗಿರಿ ಮಾಡ್ತೇವೆ.
ಬನಶಂಕರಿ ಮತ್ತು ಎಮ್ಮಿಗನೂರು ಕೇಸ್ ರಿಜಿಸ್ಟರ್ ಆಗಿದೆ.
ಆಗಿದೆ ಆಗಿದೆ.
ಆ ಥರ ಎಷ್ಟು ಪ್ರಕರಣ ಇದೆ ಅವ್ರ ಮೇಲೆ? ಆ ಥರ ಏನಾದರೂ ಕೇಳಿದ್ರು?
ನಮಗೀಗ ನಿನ್ನೆ ವಿಚಾರಣೆಯಲ್ಲಿ ಎರಡು ಕಡೆ ಮಾಡಿರುವುದು ಕಂಡು ಬಂದಿದೆ, ನಮ್ಮದು ಸೇರಿ ಮೂರು.
ಕೇವಲ ಒಂದು ಇನೋವಾ ಮಾತ್ರ ಸಿಕ್ಕಿದೆ ಅಥವಾ ಅಲ್ಲಿ ಏನಾದ್ರು ಏನೋ ಜಾಸ್ತಿ ವೆಹಿಕಲ್ಸ್ ಇದ್ವು ಅಂದರೆ ಆ ವಿಡಿಯೋದಲ್ಲಿ?
ಸದ್ಯಕ್ಕೆ ನಮಗೆ ಒಂದು ಇನ್ನೋವಾ ಸಿಕ್ಕಿದೆ. ನಮ್ಮ ಕೇಸ್ಗೋಸ್ಕರ ಹೋಗಿದ್ರಿಂದ ನಾವು ಮೇಯ್ನ್ ನಮ್ಮ ಕೇಸ್ ಮೇಲೆ ಫೋಕಸ್ ಮಾಡಿದ್ದು ನಮಗೆ ಇನೋವಾ ಕಾರು ನಾವು ವಶಪಡಿಸ್ಕೊಂಡಿದ್ದೇವೆ.
ಇದು ಕಳ್ಳತನ ಮಾಡಿರೋ ವೆಹಿಕಲ್ಗಳನ್ನೆಲ್ಲ ಅವ್ರೇನು ಸ್ಕ್ರಾಪಿಗೆ ಹಾಕ್ತಾರ ಅಥವಾ ಡೈರೆಕ್ಟ್ ವೆಹಿಕಲ್ಗಳನ್ನ?
ಈಗ ಅವರು ಏನು ಮಾಡ್ತಾರೆ, ಇದೆಲ್ಲ ಚೇಂಜ್ ಮಾಡಿಕೊಂಡು ಅವರು ಫರ್ದರ್ ಬೇರೆ ಬೇರೆ ಅಫೆನ್ಸಸ್ಗೆ ಯೂಸ್ ಮಾಡ್ತಾರೆ. ಅವರು ಯೂಸ್ ಮಾಡ್ತಾರಾ ಅಥವಾ ಬೇರೆಯವರು ಯೂಸ್ ಮಾಡ್ತಾರಾ ನಾವು ಇನ್ನೂ ಚೆಕ್ ಮಾಡಬೇಕು. ಬಟ್ ಬೇರೆ ಅಫೆನ್ಸ್ಗೆ ಯೂಸ್ ಮಾಡ್ತಾರೆ. ಅದು ಯೂಸ್ ಯೂಸ್ ಮಾಡಿದಾಗ ಆ ವೆಹಿಕಲ್ ಸಿಕ್ಬಿಟ್ರೆ ಅಲ್ಲೇ ಗಾಡಿಗಳನ್ನ ಬಿಟ್ಟು ಬಂದುಬಿಡ್ತಾರೆ.